ನಗರೋತ್ಥಾನ ಯೋಜನೆಯಡಿಯಲ್ಲಿ ಆಗುವಂಥ ಈ ಒಂದು ರಸ್ತೆ ಅಂದರೆ ಇದು ಬಹು ನಿರೀಕ್ಷಿತ ರಸ್ತೆ ನಮಗೆ. ಯಾಕೆಂದರೆ ಈ ಒಂದು ರಸ್ತೆಗಾಗಿ ಇಲ್ಲಿನ ಒಂದು ಸಾರ್ವಜನಿಕರು ತುಂಬ ಪ್ರಯತ್ನ ಪಟ್ಟಿದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ. ಯಾರನ್ನು ಇದರಲ್ಲಿ ಯಾರ ಹೆಸರು ಹೇಳುವಾಗಿಲ್ಲ, ಯಾರ ಹೆಸರು ಬಿಡುವಾಗಿಲ್ಲ. ಅಂಥ ಒಂದು ರಸ್ತೆಯನ್ನು ಇಂದು ನಮ್ಮ ರ ಕರ್ನಾಟಕ ರಾಜ್ಯ ಸರ್ಕಾರದ ಸ್ಪೀಕರ್ ಆದಂತಹ ಶ್ರೀ ಯು ಟಿ ಖಾದರ್ ನೇತೃತ್ವದಲ್ಲಿ ಈ ಒಂದು ರಸ್ತೆ ಇವತ್ತು ಶಂಕುಸ್ಥಾಪನೆ ಆಗುತ್ತಲಿದೆ. ಈ ಒಂದು ಶಂಕುಸ್ಥಾಪನೆ ಆಗಮಿಸಿದಂತಹ, ಗುದ್ದಲಿ ಪೂಜೆಗೆ ಆಗಮಿಸಿದಂತಹ ನಮ್ಮ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಇವರಿಗೆ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ನಗರಸಭೆ ಅಧ್ಯಕ್ಷರಾದ ಶಶಿಕಲಾರವರಿಗೆ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ನಗರಾಧ್ಯಕ್ಷರಾದ ಶ್ರೀಮತಿ ಅಮಿತರ ಅಮಿತರವರಿಗೆ ಸ್ವಾಗತ ಬಯಸ್ತಿದ್ದೇನೆ. ಹಾಗೂ ನಮ್ಮ ಹಿರಿಯ ಹಿರಿಯರಾದ ಶ್ರೀಮತಿ ದೇವಕಿಯಮ್ಮ ಇವರಿಗೂ ನಾನು ಸ್ವಾಗತ ಬಯಸ್ತಿದ್ದೇನೆ. ಹಾಗೂ ನಮ್ಮ ನಗರಸಭೆ ದಿನೇಶ್, ನಮ್ಮ ಅಚ್ಚುಮೆಚ್ಚಿನ ಅಣ್ಣ ಅಂತ ಹೇಳ್ಬೋದು ದಿನೇಶ್ ರೈ ಇವರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಸ್ವಾಗತ ಬಯಸ್ತಿದ್ದೇನೆ. ಹಾಗೂ ನಗರ ನಮ್ಮ ನೂತನವಾಗಿ ಆಯ್ಕೆಯಾದಂಥ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಖಲೀಲ್ ಇವರಿಗೂ ನಾನು ಸ್ವಾಗತ ಬಯಸ್ತಿದ್ದೇನೆ. ಹಾಗೂ ಈ ಒಂದು ವಾರ್ಡಿನ ನಾಮಿನೇಟ್ ಮೆಂಬರ್ ಆದ ಶ್ರೀಮತಿ ಮೋಂತಿ ಇವರಿಗೂ ನಾನು ಸ್ವಾಗತ ಬಯಸ್ತಿದ್ದೇನೆ. ಹಾಗೂ ನಮ್ಮ ನಗರಸಭೆಯ ಕೌನ್ಸಿಲರ್ಗಳಾದ ಹಿರಿಯರಾದ ಶ್ರೀ ಶ್ರೀ ಇಸ್ಮಾಯಿಲ್ ಸರ್, ಅಜೀಜ್ ರವರು ಹಾಗೂ ಹಾಗೆ ಯಾರ್ದು ಬಿಟ್ಟು ಹೋದಲ್ಲಿ ಬೇಜಾರು ಮಾಡಬೇಡಿ. ಹಾಂ ಹಾಗೂ ಹಾಗೂ ನಮ್ಮ ಬಂದಂಥ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳನ್ನೆಲ್ಲರೂ ಅದೇ ಹಾಂ ನಾಮಿನೇಟ್ ಮೆಂಬರ್ ಆದ ಚಂದ್ರ ಇವರು ಅವರನ್ನು ನಾನು ಸ್ವಾಗತಿಸ್ತಿದ್ದೇನೆ. ಹಾಗೂ ಇಲ್ಲಿ ಬಂದಂತಹ ಎಲ್ಲ ನಮ್ಮ ಈ ಒಂದು ರಸ್ತೆಗೆ ಅವಲಂಬಿಸಿ ಯಾರೆಲ್ಲ ಮನೆಗಳು ಇದ್ದಾರೆ ಆ ಎಲ್ಲ ಸದಸ್ಯರಿಗೂ ಹಾಗೂ ಇಲ್ಲಿ ನೆರೆದಂತಹ ಗಣ್ಯಾತಿ ನಮ್ಮ ಶ್ರೀಧರಣ್ಣ ಇದ್ದಾರೆ, ಜಯಂತಣ್ಣ ಇದ್ದಾರೆ, ದಿನೇಶಣ್ಣ ಇದ್ದಾರೆ, ಎಲ್ಲರಿದ್ದಾರೆ. ಹಾಗೂ ಯಾರು ಬಿಟ್ಟು ಹೋದರು? ಜಿಯಾ ಜಿಯಾ ಹಾಂ ಎಲ್ಲರೂ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ಈ ಒಂದು ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಇವರು ರಮೇಶ್ ಶೆಟ್ಟಿಯವರು ಮಾಡಬೇಕಾಗಿ ವಿನಂತಿ.
ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಉಳ್ಳಾಲ ನಗರಸಭೆಯ ಚಂದ್ರಣ್ಣವರ ಮನೆಯಿಂದ ವಾಜಿಯವರ ಮನೆ ತನಕ ನಗರೋತ್ಪನ್ನ ಯೋಜನೆಯಡಿಯಲ್ಲಿ ಈ ಒಂದು ರಸ್ತೆಗೆ ಕಾಂಕ್ರೀಟೀಕರಣ ಕಾಂಕ್ರೀಟೀಕರಣ ಗುದ್ದಲಿ ಪೂಜೆ ಸಮಾರಂಭ. ಈ ಸಮಾರಂಭದಲ್ಲಿ ನಮ್ಮೊಂದಿಗಿದ್ದಂಥ ಈ ಭಾಗದ ಕೌನ್ಸಿಲರ್ಗಳಾದಂಥ ನಮಿತಾ ಗಟ್ಟಿಯವರೇ, ಅದೇ ರೀತಿ ನಾಮನಿರ್ದೇಶಕ ಸದಸ್ಯರಾದ ಮೋಹಂತಿ ಅಮ್ಮನವರೇ, ಅದೇ ರೀತಿ ನಮ್ಮ ಈ ನಮ್ಮ ಉಳ್ಳಾಲ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಶಶಿಕಲಕ್ಕನವರೇ, ಅದೇ ರೀತಿ ನಮ್ಮ ಬ್ಲಾಕಿನ ಉಪಾಧ್ಯಕ್ಷರಾದಂಥ ದಿನೇಶ್ ರೈ ಅವರೇ, ಅದೇ ರೀತಿ ಮಾಜಿ ಅಧ್ಯಕ್ಷರು ಕೌನ್ಸಿಲರಾದಂಥ ಇಸ್ಮಾಯಿಲ್ ರವರೇ, ನಮ್ಮ ರ ನಾಮನಿರ್ದೇಶಕ ಸದಸ್ಯರಾದ ರವಿಯಣ್ಣನವರೇ, ಅದೇ ರೀತಿ ಅಜೀಜ್ರವರೇ, ನಮ್ಮ ನೂತನವಾಗಿ ಆಯ್ಕೆಯಾದ ಸ್ಥಾಯಿ ಸಮಿತಿ ಆಯ್ಕೆಯಾದ ಖಲೀಲ್ರವರೇ, ಅದೇ ರೀತಿ ನಮ್ಮ ಉಳ್ಳಾಲ ನಗರ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಅಶ್ ನಮಿತಾ ಅಶ್ವಿನ್ರವರೇ, ಅಮಿತಾ ಅಶ್ವಿನ್ ರವರೇ, ನಮ್ಮ ಹಿರಿಯ ನಮ್ಮ ನಾಯಕಿಯಾದಂಥ ಶ್ರೀಮತಿ ದೇವಕಕ್ಕನವರೇ, ಅದೇ ರೀತಿ ಜಿಯಾದ್ನವರೇ, ಮನ್ಸೂರ್ರವರೇ, ಅದೇ ರೀತಿ ನಮ್ಮ ಎನ್ ಎಸ್ ಪಿ ಐಯ ನಮ್ಮ ಉಳ್ಳಾಲ ನಗರ ಅಧ್ಯಕ್ಷರಾದಂಥ ಶಾಕೀರ್ರವರೇ, ಅದೇ ರೀತಿ ಅಸಂಘಟಿತ ಕಾರ್ಮಿಕ ಘಟಕದ ಅಧ್ಯ ನಮ್ಮ ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಾದಂಥ ಅಶ್ರಫ್ ಉಳ್ಳಾಲ್ರವರೇ, ನಮ್ಮ ಶ್ರೀಧರ್ರವರೇ, ಅದೇ ರೀತಿ ಈ ಭಾಗದ ಎಲ್ಲ ನಮ್ಮ ಈ ಭಾಗದ ನಾಗರಿಕ ಬಂಧುಗಳೇ, ಇವತ್ತು ನಮ್ಮ ಯು ಟಿ ಖಾದರ್ ಅವರ ಆಸೆಯಂತೆ, ಯಾಕಂತ ಹೇಳಿದರೆ ಈ ರಸ್ತೆ ಮೂರು ವರ್ಷದ ಮೊದಲು ಇದಕ್ಕೆ ಮೆಜರ್ಮೆಂಟ್ ಮಾಡಿದರು. ಏನೋ ಕಾರಣದಾಗಲಿ ಕಾರಣಾಂತರಗಳಿಂದ ನಮ್ಮ ಇಂಜಿನಿಯರ್ ಅವರ ಆಚೆ ಈಚೆ ಸಂದರ್ಭದಲ್ಲಿ ತಪ್ಪಿ ಹೋದರೂ ಕೂಡ ಅವರು ಈ ಭಾಗದ ರಸ್ತೆಯನ್ನು ಮಾಡಲೇಬೇಕಂತೇಳಿ ಹಠ ಹಿಡಿದು ಇವತ್ತಿನ ದಿನ ಅವರು ಬರುವವರಿದ್ದರು. ನಾಳೆ ಅವರು ವಿದೇಶಕ್ಕೆ ಹೋಗುವ ಕಾರಣ ಬರಲಿಕ್ಕೆ ಆಗಲಿಲ್ಲ. ಮುಂದೆ ಬಂದು ನಾನು ಮೂರು ರಸ್ತೆಯನ್ನು ಕೂಡ ಉದ್ಘಾಟನೆ ಮಾಡ್ತೇನೆ ಅಂತೇಳಿ ತಿಳಿಸಿರ್ತಾರೆ. ಆ ಪ್ರಕಾರವಾಗಿ ಅವರ ಆದೇಶದಂತೆ ನಾವು ಇವತ್ತು ನಿಮ್ಮೆಲ್ಲರ ಎದುರಲ್ಲಿ ಗುದ್ದಲಿ ಪೂಜೆಯನ್ನು ನಡೆಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದೆ, ಉಳ್ಳಾಲ ನಗರಸಭೆ ಭಾಳಷ್ಟು ಒಳ್ಳೆಯ ಕೆಲಸ ಕಾರ್ಯಗಳು ಇವತ್ತು ನಡೀತಾ ಇದೆ. ಒಂದು ಕಡೆ ಈ ಭಾಗದ ಜನರಿಗೆ ಇಪ್ಪತ್ನಾಲ್ಕು ಗಂಟೆ ಕೂಡ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ನಮ್ಮ ಶಾಸಕರಾದ ಯು ಟಿ ಖಾದರ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಅನೇಕ ರಸ್ತೆಗಳು, ನಿಮ್ಮ ಹತ್ತಿರದ ಒಂದು ಬ್ರಿಡ್ಜಿ, ಓವರ್ ಬ್ರಿಡ್ಜಿ ಅಗಲಾಗಬೇಕಾದ ರೈಲ್ವೆ ಇಲಾಖೆಯಲ್ಲಿದೆ, ಅದಕ್ಕೆ ಕೂಡ ಮೂರು ಕೋಟಿಯನ್ನು ಕಟ್ಟಿ ಆ ಭಾಗದ ರಸ್ತೆ ಕೂಡ ರಸ್ತೆಗೆ ರಸ್ತೆ ಸೇತುವೆ ಆಗ್ತಾ ಇದೆ. ಅದು ರೈಲ್ವೆ ಅವರು ಮಾಡಬೇಕಾಗಿ ಅದಕ್ಕೆ ಮೂರು ಕೋಟಿ ಅನುದಾನವನ್ನು ಇಟ್ಟಿದ್ದಾರೆ. ಅದೇ ರೀತಿ ಅಲ್ಲಿಂದ ಉಳ್ಳಾಳಕ್ಕೆ ಹೋಗುವಾಗ ಬಹಳ ಸಪುರವಾದಂಥ ರಸ್ತೆ ಆಗಿದ್ದ ಕಾರಣ, ಜಾಗದ ಸಮಸ್ಯೆ ಆದ ಕಾರಣ ದೊಡ್ಡ ಮಟ್ಟದ ಸೈಡ್ ವಾಲನ್ನು ಕಟ್ಟಿ ಅಲ್ಲಿ ಕೂಡ ಮೂವತ್ತ ಮೂರು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರುಗೊಳಿಸುತ್ತಾರೆ. ಯಾಕಂತ ಹೇಳಿದರೆ ಉಳ್ಳಾಳದಲ್ಲಿ ಬಹಳಷ್ಟು ವೆಹಿಕಲ್ ಹೋಗುವಾಗ ಸಂದರ್ಭದಲ್ಲಿ ಕಷ್ಟ ಆಗ್ತದಂತೇಳಿ ಅಲ್ಲಿ ಕೂಡ ಮೂವತ್ತ್ಮೂರು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಅದಲ್ಲದೆ ನಿಮಗೆ ಗೊತ್ತಿದೆ, ಇವತ್ತು ಉಳ್ಳಾಳ ಬಹಳ ಪ್ರವಾಸೋದ್ಯಮದಲ್ಲಿ ಕೂಡ ಒಂದು ಒಳ್ಳೆಯ ಸ್ಥಾನ ಬರಬೇಕಂತೇಳಿಕೊಂಡು ಕೋಟೆಪುರದಿಂದ ಬೋಳಾರ ತನಕ ಸೇತುವೆ ರಚನೆಗೂ ಕೂಡ ಅನುದಾನ ಮಂಜೂರುಗೊಳಿಸಿದ್ದಾರೆ. ಅದಲ್ಲದೆ ಈ ರೀತಿಯ ವಿದ್ಯುತ್ ಕಂಬಗಳಿಂದ ತೊಂದರೆ ಆಗ್ತದೆ, ನಮ್ಮ ನಗರ ಬಾಂಬೆಯಂತೆ ಅಂಡರ್ಗ್ರೌಂಡ್ನಲ್ಲಿ ವಿದ್ಯುತ್ ಇರಬೇಕಂತ ಹೇಳಿಕೊಂಡು ವಿದ್ಯುತ್ತಿಗೆ ವಿದ್ಯುತ್ತಿನ ಅಳವಡಿಸಲು ಅಂಡರ್ಗ್ರೌಂಡ್ ವಿದ್ಯುತ್ತಿನ ವ್ಯವಸ್ಥೆಯನ್ನು ಕೂಡ ನಮ್ಮ ಶಾಸಕರು ಉಳ್ಳಾಲ ನಗರಸಭೆಗೆ ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಎಲ್ಲ ಸದಸ್ಯರಿಗೂ ಕೂಡ ಮೂವತ್ತ ಒಂದು ವಾರ್ಡ್ನಲ್ಲಿ ನಗರೋತ್ಪನ್ನದಲ್ಲಿ ಅಥವಾ ಅಥವಾ ಅಲ್ಪಸಂಖ್ಯಾತ ಇಲಾಖೆ, ಮೀನುಗಾರಿಕೆ ಇಲಾಖೆ, ಎಲ್ಲ ಇಲಾಖೆಗಳ ವತಿಯಿಂದ ಎಲ್ಲ ಕಡೆ ಕೂಡ ಅನುದಾನವನ್ನು ಕೊಟ್ಟು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಕಾರ್ಯಗಳು ಮುಗಿದಿದೆ. ಅದಲ್ಲದೆ ಬೇರೆ ಬೇರೆ ಇಲಾಖೆಯಿಂದ ಮೊನ್ನೆ ತಾನೇ ನಿಮಗೆ ಗೊತ್ತಿದೆ, ಒಂದು ಮಗು ಬೆಳಿಗ್ಗೆ ಹೋಗುವಾಗ ನೀರು ಬಂದು ರಸ್ತೆಯಲ್ಲಿ ಆಗೋದಿಲ್ಲ ಅಂತೇಳಿ ಸಂದರ್ಭದಲ್ಲಿ ವಾಟ್ಸಪ್ಪಲ್ಲಿ ತಿಳಿಸಿದ ಕಾರಣ ಅದನ್ನು ಪಾಪ್ ನೋಡಿ ಮರುದಿವಸವೇ ಬಂದು ಮೀನುಗಾರಿಕಾ ಇಲಾಖೆಯಿಂದ ಬೊಕ್ಕಚೇರಿ ಭಾಗಕ್ಕೆ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನಿಟ್ಟು ಅಲ್ಲಿ ಕೂಡ ಅನುದಾನ ಮಂಜೂರುಗೊಳಿಸಿದ್ದಾರೆ. ಈ ಭಾಗದ ಎಲ್ಲ ಸರ್ವತೋಮುಖ ಅಭಿವೃದ್ಧಿ ಕೂಡ ಶಾಸಕರು ಪ್ರಯತ್ನ ಪಟ್ಟಿದ್ದಾರೆ. ಈ ಭಾಗದಲ್ಲಿ ಕೂಡ ಹಾಗೆ ಇದನ್ನು ಕೂಡ ಅಭಿವೃದ್ಧಿಪಡಿಸಿ, ಅದಲ್ಲದೆ ಪುನಃ ಒಂದೊಂದು ವಾರ್ಡಿಗೆ ನಮ್ಮ ನಮ್ಮ ಕಾಂಗ್ರೆಸ್ ಕೌನ್ಸಿಲರ್ ಯಾರೆಲ್ಲ ಇದ್ದಾರೆ ಅವರಿಗೆ ನಾವೆಲ್ಲ ಈಗ ವಾರ್ಡ್ ಸಭೆ ಅಥವಾ ಇನ್ನಿತರ ಸಭೆಗಳನ್ನು ನಡೆಸ್ತಾ ಇದ್ದೇವೆ. ಹಾಂ, ಎಲ್ಲ ಜನರಿಗೆ ಕೂಡ, ಎಲ್ಲ ಕೌನ್ಸಿಲರಿಗೆ ಕೂಡ ಹತ್ತತ್ತು ಲಕ್ಷ ರೂಪಾಯಿ ಅನುದಾನವನ್ನು ಪುನಃ ಅವರ ವಿಶೇಷ ಅನುದಾನದಲ್ಲಿ ಇಟ್ಟಿದ್ದಾರೆ. ಈ ಭಾಗದ ರಸ್ತೆಯಲ್ಲೆಲ್ಲ ಆಗಬೇಕು. ಅದರ ನಂತರ ಕೂಡ ಅವರು ಈ ಭಾಗಕ್ಕೆ ಬಂದಾಗ ಎಲ್ಲ ಕೆಲಸ ಕಾರ್ಯಗಳು ಮಾಡ್ತಾರೆ ಎಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನೀವೆಲ್ಲರೂ ಕೂಡ ಸೇರಿದ್ದೀರಿ. ರಸ್ತೆ ಆಗುವಾಗ ಒಳ್ಳೆ ರೀತಿಯ ರಸ್ತೆ ಆಗಬೇಕು, ಏನು ತೊಂದರೆ ಆಗಬಾರ್ದು. ಇದಕ್ಕೆ ಪೈಪ್ಲೈನ್ ಹಾಕಲಿಕ್ಕೆ ಕೂಡ ನಾವು ತಿಳಿಸಿದ್ದೇವೆ. ಪೈಪ್ಲೈನ್ ಹಾಕಿದ ನಂತರ ರಸ್ತೆ ಮಾಡುವಂತ ಮಾಡಿದ್ದೀರಿ. ಯಾಕಂತ ಹೇಳಿದರೆ ಪೈಪ್ ನಾವು ರಸ್ತೆ ಮೊದಲು ಮಾಡಿ ಪೈಪ್ಲೈನ್ ನಂತರ ಮಾಡಿದರೆ ಸಮಸ್ಯೆಗಳು ಬರ್ತದೆ, ಕಿರಿಕಿರಿ ಕೂಡ ಆಗ್ತದೆ. ಇವರ ಇವರ ಏರಿಯಾದಲ್ಲಿ ಗೊತ್ತಿದೆ, ರಸ್ತೆ ಚಂದದ ರಸ್ತೆ ಮಾಡಿದ್ದಾರೆ, ಪೈಪ್ಲೈನ್ ಮಾಡಿ ಇಡೀ ರಸ್ತೆ ಹಾಳಾಗಿ ಹೋಗಿದೆ, ಹಾಳಾಗಿ ಹೋಗಿದೆ. ಈಗ ರಸ್ತೆ ಅವರು ಮಾಡ್ತಾರೆ ಅಂತ ಹೇಳ್ತಾರೆ, ಮಾಡುವ ಅಕ್ಷರಗಳಿಲ್ಲ. ಆದ್ದರಿಂದ ಇಲ್ಲಿ ಕೂಡ ಹಾಗೆ ನಾಳೆ ನಾಡ್ದು ಪೈಪ್ಲೈನ್ ಹಾಕ್ತಾರೆ, ಆ ನಂತರ ಅಗಲದಲ್ಲಿ ಆ ತಲಕ ಹಾಕಿ ನಿಮಗೆ ಯಾರಿಗೂ ಕೂಡ ಇದಕ್ಕೆ ಬೇಸರ ಮಾಡಬೇಡಿ, ಅಲ್ಲಿ ತನಕ ಆಗ್ತದೆ ರಸ್ತೆ, ಅಲ್ಲಿ ತನಕ ಅನುದಾನ ನಾನು ಕೊಡ್ತೇನೆ ಅಂತೇಳಿ ನಮ್ಮ ಶಾಸಕರಾದ ಯು ಟಿ ಖಾದರ್ ಹೇಳಿದ್ದಾರೆ. ಆದ್ದರಿಂದ ಅವರ ಭರವಸೆ ಮೇರೆಗೆ ಈ ರಸ್ತೆಗೆ ನಾವೆಲ್ಲರೂ ಸೇರಿಕೊಂಡು ಗುದ್ದಲಿ ಪೂಜೆ ಮಾಡುವ ಅಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಮಾಡಲು ಆಗಮಿಸಿರತಕ್ಕಂಥ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ನಮ್ಮ ಆತ್ಮೀಯರು ಆಗಿರತಕ್ಕಂಥ ರಮೇಶ್ ಶೆಟ್ಟಿ ಬೋಳಿಯಾರವರೇ, ನಮ್ಮ ಈ ವಾರ್ಡಿನ ಕೌನ್ಸಿಲರ್ ಆಗಿರತಕ್ಕಂಥ ನಮಿತಾ ಗಟ್ಟಿಯವರೇ, ಹಿರಿಯರಾದಂಥ ದೇವಕಿ ಅಮ್ಮನವರೇ, ನಮ್ಮ ನಗರಸಭೆ ಅಧ್ಯಕ್ಷರಾಗಿರತಕ್ಕಂಥ ಶಶಿಕಲಾ ಮೇಡಮ್ ಅವರೇ, ಉಳ್ಳಾಲ ಕಾಂಗ್ರೆಸ್ ನಗರ ಮಹಿಳಾ ಅಧ್ಯಕ್ಷರಾಗಿರತಕ್ಕಂಥ ಅಮಿತಾ ಅಶ್ವಿನ್ ಅವರೇ, ಅದೇ ರೀತಿಯಲ್ಲಿ ನಮ್ಮ ಕೌನ್ಸಿಲರ್ಗಳಾಗಿರ್ತಕ್ಕಂಥ ಅಜೀಜ್ ಅವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಖಲೀಲ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ಇಸ್ಮಾಯಿಲ್ ಅಕ್ಕನವರೇ ಹಾಗೂ ಮೋಹನ್ ಅಕ್ಕನವರೇ ಹಾಗೂ ಸೇರಿರುವಂಥ ಎಲ್ಲ ಮನ್ಸೂರ್ ಅವರೇ, ಜಿಯಾದ್ ರವರೇ, ಎಲ್ಲರೂ ಕೂಡ ಇದ್ದೀರಿ. ಸೋಮೇಶ್ವರ ಪುರಸಭೆಯ ವಿರೋಧ ಪಕ್ಷ ಪ್ರತಿಪಕ್ಷದ ನಾಯಕರಾದಂಥ ಪುರುಷೋತ್ತಮ ಶೆಟ್ಟಿ ಯಲಂತ ಬೆಟ್ಟೂರವರೇ ಹಾಗೂ ಎಲ್ಲ ಈ ಭಾಗದ ಈ ಭಾಗದ ಎಲ್ಲ ಡಾಲ್ಪಿ ಅವರೇ ಹಾಗೂ ಈ ಭಾಗದಲ್ಲಿ ನೆರೆದಿರತಕ್ಕಂಥ ಎಲ್ಲ ಈ ಪ್ರದೇಶದ ಆತ್ಮೀಯ ಬಂಧುಗಳೇ, ಸನ್ಮಾನ್ಯ ಯು ಟಿ ಖಾದರ್ ಅವರು ಕೊಟ್ಟ ಮಾತನ್ನು ಯಾವತ್ತೂ ಕೂಡ ತಪ್ಪುವಂಥ ವಿಚಾರ.
ಪುರಸಭೆ.
ಅವರ ಚುನಾವಣೆಯಲ್ಲಿ ಗೆದ್ದ ಅಂದಿನಿಂದ ಇಂದಿನವರೆಗೂ ಕೂಡ ನಾವು ನೋಡಿಕೊಂಡು ಬಂದಂಥ ಒಂದು ವಿಚಾರ. ಉಳ್ಳಾಲ ನಗರಸಭೆಯನ್ನೇನು ಚುನಾವಣೆ ಬರ್ತದೆ ಅನ್ನುವಂಥ ಆ ಕನಸನ್ನು ಇಟ್ಟುಕೊಂಡು ಅಥವಾ ಮತವನ್ನು ಗಳಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಇಂಥ ಕೆಲಸಗಳಿಗೆ ನಾವು ಕೈ ಹಾಕಿದ್ದಲ್ಲ. ಬದಲಾಗಿ ಚುನಾವಣೆಯ ಸಂದರ್ಭದಲ್ಲಿ ಸನ್ಮಾನ್ಯ ಯು ಟಿ ಖಾದರ್ ಅವರು ಹೇಳಿದಂಥ ಮಾತೇನಿತ್ತು ಅಂತ ಹೇಳಿದರೆ, ನನ್ನ ಕ್ಷೇತ್ರದ ಪ್ರತಿ ಮೂಲೆ ಮೂಲೆಗಳಲ್ಲೂ ಕೂಡ, ಅದರಲ್ಲೂ ನಗರಸಭಾ ವ್ಯಾಪ್ತಿಯಲ್ಲಿ ಎಲ್ಲಿಯೂ ಕೂಡ ಯಾವುದೇ ಮನೆಯಲ್ಲಿ ಕೂಡ ರಸ್ತೆ ಇಲ್ಲದಂಥ ಪರಿಸ್ಥಿತಿ ಆಗಬಾರದು ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಎಲ್ಲ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಇನ್ನಿತರ ನಮ್ಮ ಪದಾಧಿಕಾರಿಗಳನ್ನು ಎಲ್ಲವನ್ನು ಕರೆದು ಹೇಳಿದ್ದಾರೆ, ಪ್ರತಿ ವಾರ್ಡು ವಾರ್ಡಿಗೆ ಹೋಗಿ ಯಾವುದೇ ಸಣ್ಣ ಪುಟ್ಟ ರಸ್ತೆಗಳು ಬಾಕಿ ಇದ್ದರೆ ಅಥವಾ ಚರಂಡಿಯ ಕೆಲಸ ಬಾಕಿ ಇದ್ದರೆ ಅಥವಾ ಏನಾದರೂ ಸಮಸ್ಯೆಗಳಿದ್ದಾಗಿದ್ದರೆ ಅದನ್ನು ನೀವು ಸರಿಯಾಗಿ ವಾರ್ಡ್ ಮೀಟಿಂಗ್ ಮಾಡಿ ನೀವು ಪರಿಶೀಲಿಸಿ ಅಲ್ಲಲ್ಲಿ ಕೆಲಸವನ್ನು ಮಾಡುವ ಲೀಸ್ಟನ್ನು ಮಾಡಬೇಕು. ಅದಕ್ಕೆ ಎಷ್ಟು ಕೋಟಿ ಅನುದಾನವಾದರೂ ಪರವಾಗಿಲ್ಲ, ನನ್ನ ಉಳ್ಳಾಲ ನಗರಸಭಾ ವ್ಯಾಪ್ತಿಯ ಜನ ಯಾರೂ ಕೂಡ ಇವತ್ತು ಮೂಲಭೂತ ವ್ಯವಸ್ಥೆಯ ತೊಂದರೆಯಿಂದ ಇರಬಾರದು ಅನ್ನುವಂಥದ್ದು ಉದ್ದೇಶ ಅವರದಾಗಿತ್ತು. ಆ ನಿಟ್ಟಿನಲ್ಲಿ ಈಗ ಬೋಳಿಯಾರ್ ರಮೇಶ್ ಶೆಟ್ಟಿ ಮತ್ತು ನಾವೆಲ್ಲರೂ ಕೂಡ ಪ್ರತಿ ವಾರ್ಡಿನಲ್ಲೂ ಕೂಡ ಹೋಗಿ ನಾವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು ಪ್ರದೇಶಕ್ಕೆ ನಾವು ಮೊನ್ನೆ ಬಂದಿದ್ದಾಗ ಒಂದು ಒಂದು ತಿಂಗಳ ಎರಡು ತಿಂಗಳ ಹಿಂದೆ ಬಂದಿದ್ದೇವೆ ಅಷ್ಟೇ. ನಾವು ಮಾತನ್ನು ಕೊಟ್ಟಿದ್ದೆವು, ನಮ್ಮ ಅಧ್ಯಕ್ಷರು ಮಾತನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ಈ ರಸ್ತೆಯನ್ನು ನಾವು ಎರಡು ಮೂರು ತಿಂಗಳೊಳಗೆ ಮಾಡಿಯೇ ಮಾಡ್ತೇವೆ ಅನ್ನೋಂಥ ಮಾತನ್ನು ಕೊಟ್ಟಿದ್ದೆವು. ನಾವು ಯಾವತ್ತೂ ಕೂಡ ಯಾರಿಗೂ ಮಾತನ್ನು ಕೊಡುವುದಿಲ್ಲ. ನಾನು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷನಾಗಿದ್ದಾಗಲೂ ಕೂಡ ಹಾಗೆ ಯಾವುದೇ ಒಂದು ಪ್ರದೇಶಕ್ಕೆ ಹೋದರೆ ಅಲ್ಲೊಂದು ಮಾತನ್ನು ಕೊಟ್ಟು ನಾವು ಅದನ್ನು ಮಾಡಿಯೇ ಸಿದ್ಧ. ಅದೇ ರೀತಿಯಲ್ಲಿ ಇವತ್ತು ನಾವು ಮಾತು ಕೊಟ್ಟ ಮಾತಿನಂತೆ ಎಲ್ಲ ಮನೆಯವರೆಗೂ ರೋಡ್ ರಸ್ತೆ ಸಿಗುವ ರೀತಿಯಂತ ಕೆಲಸವನ್ನು ಮಾಡ್ತೇವೆ. ಇವತ್ತು ನಮಗೆ ಇಲ್ಲಿ ಬಂದಾಗ ಪುರಂದರಣ್ಣನವರು ಒಂದು ಮಾತನ್ನು ಒಂದು ಕೆಲಸವನ್ನು ಹೇಳಿದರು. ಅದನ್ನು ಕೂಡ ನಾವು ಬಹುಶಃ ಒಂದು ಎರಡು ತಿಂಗಳೊಳಗೆ ಮಾಡಿ ಮುಗಿಸುವಂಥ ಕೆಲಸವನ್ನು ಮಾಡಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತೇನೆ. ಮತ್ತು ಈ ಭಾಗದಲ್ಲಿ ಮೂಲಭೂತ ವ್ಯವಸ್ಥೆ ಏನೆಲ್ಲ ಬೇಕು ಅನ್ನೋದನ್ನು ಸರಿಯಾಗಿ ಮತ್ತೊಮ್ಮೆ ನಾವು ಸಮೀಕ್ಷೆಯನ್ನು ಮಾಡಲಿಕ್ಕಿದ್ದೇವೆ. ಎಲ್ಲಿಯಾದರೂ ಕೂಡ ಸಣ್ಣ ಪುಟ್ಟ ಕೆಲಸಗಳು ಬಾಕಿ ಇದ್ದರೆ ದಯವಿಟ್ಟು ತಾವುಗಳು ಇಲ್ಲಿಯ ಕೌನ್ಸಿಲರ್ ಅಥವಾ ಇಲ್ಲಿಯ ನಮ್ಮ ಪಕ್ಷದ ಮುಖಂಡರು ಇರ್ತಾರೆ, ಅವರಿಗೆ ನೀವು ತಿಳಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬಂಧುಗಳೇ, ಹಾ ಈಗ ನಮ್ಮ ಬ್ಲಾಕ್ ಕಾಂಗ್ ಉಳ್ಳಾಲ ನಗರಸಭೆಯ ಅಧ್ಯಕ್ಷಿಣಿಯಾಗಿರತಕ್ಕಂಥ ಶಶಿಕಲಕ್ಕನವರು ಎರಡು ಮಾತು.
ಕೆಲಸದಲ್ಲಿ ನಾವೆಲ್ಲರೂ ಸಂತೋಷದಲ್ಲಿ ಬಂದು ಈ ಕೆಲಸವನ್ನು ಶುದ್ಧವಾಗಿ ಮಾಡಿಕೊಡ್ತೇವೆ ಅಂತ ನಮ್ಮ ಸ್ಪೀಕರ್ನವರು ಹೇಳಿದ್ದಾರೆ. ಅದೇ ಪ್ರಕಾರ ನಾವು ಇಲ್ಲಿ ಈ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿಕೊಡ್ತೇವೆ. ನೀರಿನ ವ್ಯವಸ್ಥೆ ಆದರೆ, ದೀಪ ವ್ಯವಸ್ಥೆ ಆದರೆ ಎಲ್ಲವೂ ನಾವು ಸಂಪೂರ್ಣವಾಗಿ ನಗರಸಭೆಯಿಂದ ವತಿಯಿಂದ ನಾವು ಮಾಡ್ತೇವೆ. ಇಲ್ಲಿ ಮಾತನಾಡುವ ಅವಕಾಶ ಕೊಟ್ಟವರಿಗೆ ಧನ್ಯವಾದಗಳು.
ನಾನು ಮಾತ್ರ ಮಂತ್ರಿ ನಮ್ಮ ನಾಮಿನೇಟ್ ಮೆಂಬರ್ ಆಗಿ ಮಾತನಾಡ್ತೇನೆ. ನಮ್ಮ ಏರಿಯಾಕ್ಕೆ ತುಂಬ ಕೆಲಸ ನಾನು ಮನವಿ ಮಾಡಿ ಕೊಟ್ಟಿದ್ದೇನೆ. ಮೊನ್ನೆ ಮೀಟಿಂಗ್ ಮಾಡಿದ್ದೇನೆ. ಮೀಟಿಂಗ್ ಮಾಡಿ ಎಲ್ಲ ನನ್ನ ನನಗೆ ಭರವಸೆ ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ ಬ್ಲಾಕ್ನಿಂದ ಮತ್ತು ನಮ್ಮ ಶಾಸಕರಾದ ಎಲ್ಲ ಭರವಸೆ ಕೊಟ್ಟು ನನಗೆ ಎದುರಾಗಿ ನಿಲ್ಲಲಿಕ್ಕೆ ಅವರು ಮತ್ತು ಎಲ್ಲ ಜನರ ಹತ್ರ ಜನರ ಹತ್ರ ಒಳ್ಳೆಯದಾಗಿ ಮಾತನಾಡಿ ಎಲ್ಲ ಕೆಲಸ ಮಾಡಬೇಕಂತ ನನಗೆ ನಮ್ಮ ಇದು ಕೊಟ್ಟಿದ್ದಾರೆ.
ಪ್ರಥಮ ಪ್ರಜೆ ಶಶಿಕಲಕ್ಕನವರು ಗುದ್ದಲಿ ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ.
ಈ ವಾರ್ಡ್ ಮೂವತ್ತು ಉಳ್ಳಾಲ್ಬೈಲ್ ನಗರೋತ್ಥಾನ ಇದರ ಅಡಿಯಲ್ಲಿ ಏನು ಇವತ್ತು ರಸ್ತೆಯ ಶಂಕುಸ್ಥಾಪನೆಯ ಒಂದು ಕಾರ್ಯ ನಡೆದಿದೆ. ಇದಕ್ಕಾಗಿ ಇಲ್ಲಿ ಆಗಮಿಸಿ ಆ, ಗುದ್ದಲಿ ಪೂಜೆ ಮಾಡಿದಂತಹ ನಮ್ಮ ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಾದ ಆ, ಶ್ರೀ ಶ್ರೀಯುತ ರಮೇಶ್ ಶೆಟ್ಟಿ ಅವರಿಗೆ ಅಭಿನಂದನೆಗಳು. ಹಾಗೆಯೇ ಆ, ಉಳ್ಳಾಲ್ ಬ್ಲಾಕ್ನ ಉಪಾಧ್ಯಕ್ಷರ ದಿನೇಶ್ ರೈ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆರ್ಥಿಕ ಅಭಿನಂದನೆಗಳು. ಹಾಗೆ ಇಲ್ಲಿ ಕೌನ್ಸಿಲರ್ಗಳಾದಂಥ ಕೌನ್ಸಿಲರ್ ಹಾಗೆ ನಗರಸಭೆ ಅಧ್ಯಕ್ಷರಾದಂತಹ ಶಶಿಕಲಾ ಮೇಡಮ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೆ, ಹಾಗೆ ಕೌನ್ಸಿಲರ್ ಆದಂತಹ ನಮಿತಾ ಗಟ್ಟಿ, ನಾಮಿನೇಟೆಡ್ ಸದಸ್ಯ ಆದಂತಹ ಮೋಂತಿ ಬಾಯ್, ಹಾಗೆ ಕೌನ್ಸಿಲರ್ ಆದಂತಹ ಇಸ್ಮಾಯಿಲ್ ರವರು, ಹಾಗೆ ಅಜೀಜ್ ಖಲೀಲ್, ಹಾಗೆ ಆ, ಕ- ಕೃಷಿ ಘಟಕದವರಾದ ಪುರುಷೋತ್ತಮ ಶೆಟ್ಟಿ, ಹಾಗೆ ನಮ್ಮ ಡಿ ಸಿ ಸಿ ಮೆಂಬರ್ ಆದಂತಹ ದೇವಕಿ ಅಮ್ಮ ಅವರು ಅವರಿದ್ದಾರೆ. ಇವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಹಾಗೆ ಇಲ್ಲಿ ನೆರೆದಿರಂತಹ ಎಲ್ಲ ಸಾರ್ವಜನಿಕರಿಗೂ ಎಲ್ಲರಿಗೂ ನಿಮಗೂ ಶುಭಕಾಮನೆಗಳು. ಹೀಗೆ ಈ ರೋಡ್ ಅತ್ಯಂತ ಉತ್ತಮವಾಗಿ ಸ್- ಮೂಡಿ ಬರಲಿ ಅಂತ ಹೇಳುತ್ತಾ ಧನ್ಯವಾದಗಳು ಎಲ್ಲರಿಗೂ.